ನಿನ್ನ ಪ್ರಯತ್ನ ಇಲ್ಲದೆ ನೀನು ಯಶಸ್ಸು ಆಗಲು ಸಾಧ್ಯವೇ ಇಲ್ಲ. ನಿನ್ನ ಸಂಪೂರ್ಣ ಪ್ರಯತ್ನ ನಿನ್ನ ಕೆಲಸದ ಮೇಲಿದ್ದರೆ ನೀನು ವಿಫಲವಾಗಲು ಸಾಧ್ಯನೇ ಇಲ್ಲ. ನಿರಂತರವಾಗಿ ನೀನು ಕನಸು ಕಾಣು. ನಿನ್ನ ಎಲ್ಲ ಕನಸುಗಳು, ನಿನ್ನ ಯೋಚನೆಗಳಾಗಲಿ ಒಂದಲ್ಲ ಒಂದು ದಿನ ನನಸಾಗೇ ಆಗುತ್ತೆ. ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬ್ರು ಹೇಳ್ತಾರೆ, ಜೀವನದಲ್ಲಿ ನೀನು ಯಶಸ್ವಿ ಆಗಬೇಕಾದ್ರೆ ಪ್ರಮುಖವಾಗಿ ಈ ಮೂರು ವಿಷಯಗಳನ್ನು ಯಾರೊಂದಿಗೂ ಹೇಳಬಾರ್ದಂತ ಹೇಳ್ತಾರೆ. ಮೊದಲನೆಯದಾಗಿ, ಜೀವನದಲ್ಲಿ ಪ್ರತಿ ಒಬ್ಬರಿಗೂ ತಮ್ಮದೇ ಆದ ಸಮಸ್ಯೆಗಳಿವೆ, ನೋವುಗಳಿವೆ, ಸಂಕಷ್ಟಗಳು ಇವೆ. ಆದರೆ ಅದನ್ನೆಲ್ಲವನ್ನು ದಾಟಿ ಮುನ್ನುಗ್ಗಿದರೆ ಮಾತ್ರ ನೀನು ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯ. ಆ ಮುಖ್ಯ ಘಟ್ಟದಲ್ಲಿ ನೀನು ನಿನ್ನ ನೋವುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡ. ಯಾಕಂದರೆ ಇಲ್ಲಿ ನಿನ್ನ ನೋವುಗಳಿಗೆ ಸ್ಪಂದಿಸುವ ಜನಗಳಕ್ಕಿಂತ ನಿನ್ನ ನೋವುಗಳನ್ನು ನೋಡಿ ನಗುವವರೇ ಹೆಚ್ಚಾಗಿದ್ದಾರೆ ಈ ಜಗತ್ತಿನಲ್ಲಿ. ಸಕ್ಸಸ್ಸು ಸಿಗಬೇಕಂದ್ರೆ ಸಂಕಷ್ಟಗಳನ್ನು ಎದುರಿಸಲೇಬೇಕು. ನಿನ್ನ ನೋವುಗಳೇ ನಿನ್ನ ಯಶಸ್ವಿನ ಮುಖ್ಯ ಭಾಗವಾಗಿರುತ್ತವೆ. ಕಷ್ಟಗಳು ಬಂದಿವೆ ಅಂತ ಇಷ್ಟಪಟ್ಟದ್ದನ್ನು ಬಿಡಬೇಡ. ಇವತ್ತಿನ ದಿನ ಕಷ್ಟವಾಗಿರಬಹುದು, ನಾಳೆ ಅದಕ್ಕಿಂತಲೂ ಕೆಟ್ಟದಾಗಿರಬಹುದು. ಆದರೆ ಮುಂದೊಂದು ದಿನವೂ ಎಲ್ಲನೂ ಸಂತೋಷವಾಗಿರುತ್ತದೆ. ಇನ್ನೇನಿಲ್ಲ, ನೀನು ತಪ್ಪು ಮಾಡಿದಾಗ ಅದನ್ನು ಮುಜುಗರ ಇಲ್ಲದೆ ಒಪ್ಪಿಕೊಂಡು ಬಿಡು. ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನು ಕಲಿ. ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬರ ಎರಡನೇ ಮಾತು, ನೀನು ನಡೆಯುವ ದಾರಿಯಲ್ಲಿ ನಿನಗೆ ಕೆಲವು ಅಡೆತಡೆಗಳು ಬರೋದು ಸಹಜ. ಹಾಗಂತ ಅಲ್ಲೇ ಸೋಲು ಒಪ್ಪಿಕೊಂಡು ಕೆಳಗೆ ಕೂರಬಾರ್ದು. ಅದನ್ನು ಎದುರಿಸಿ ನಿಂತು ಗೆಲ್ಲಬೇಕು. ಅದೃಷ್ಟದಲ್ಲಿ ನಂಬಿಕೆ ಇಡಬೇಡ, ಪರಿಶ್ರಮದಲ್ಲಿ ನಂಬಿಕೆ ಇಡು. ಈ ಹಾದಿಯಲ್ಲಿ ನೀನು ಗೆಲ್ಲೋದು ಪಕ್ಕ. ಆದರೆ ನೀನು ನಿನ್ನ ಗುರಿಯನ್ನು ಮುಟ್ಟುವ ಹಾದಿಯಲ್ಲಿ ಯಾರೊಂದಿಗೂ ನಿನ್ನ ಗುರಿಯ ಬಗ್ಗೆ, ನಿನ್ನ ಕನಸಿನ ಬಗ್ಗೆ ತುಟಿ ಬಿಚ್ಚಿ ಮಾತನಾಡಬೇಡ. ಯಾರ ಹತ್ರನೂ ನಾನು ಇದನ್ನು ಮಾಡ್ತೀನಿ, ನಾನು ಅದನ್ನು ಮಾಡ್ತೀನಿ, ನನ್ನ ಕನಸನ್ನು ನನಸು ಮಾಡೇ ತೀರ್ತೀನಿ, ನಾನು ಏನಂತ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಯಾರ ಹತ್ರನೂ ಹೇಳಬೇಡಿ. ಯಾಕಂದರೆ ನಿನ್ನ ಗುರಿಯ ಬಗ್ಗೆ ನೀನು ಅವರಿಗೆ ಹೇಳಿದಾಗ ಅವರು ನಿನ್ನ ದಾರಿಯನ್ನು ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ನಿನ್ನ ದಾರಿಯಲ್ಲಿ ಹೋಗೋದಕ್ಕೆ ಯಾವುದೇ ಕಾರಣಕ್ಕೂ ಅವರು ನಿನ್ನನ್ನು ಬಿಡಲ್ಲ. ನೀನು ನಿನ್ನ ಗುರಿಯನ್ನು ತಲುಪಬೇಕಾದ್ರೆ ನೀನು ನಿನ್ನ ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿ ಪ್ರಯತ್ನಿಸಬೇಕು. ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಮೂರನೆಯ ಮಾತು, ಕಲಾಂ ಸಾಹೇಬ್ರು ಹೇಳ್ತಾರೆ, ನೀನು ನಿನ್ನ ಯಶಸ್ವಿನ ಗುಟ್ಟನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡ. ಯಾಕಂದ್ರೆ ನಿನ್ನ ದಾರಿಯನ್ನು ಅವರು ಕೂಡ ಕಾಪಿ ಮಾಡಿಬಿಡ್ತಾರೆ. ಅವರು ಒಂದು ವೇಳೆ ಅದರಲ್ಲಿ ಫೇಲಾದರೆ ನಿನ್ನನ್ನೇ ದೋರ್ತಾರೆ. ಅದರಿಂದ ನಿನ್ನ ಯಶಸ್ವಿನ ಗುಟ್ಟನ್ನು ಯಾರೊಂದಿಗೂ ಹಂಚಿಕೊಳ್ಬೇಡ. ಯಾಕಂದ್ರೆ ನಿನ್ನ ಮೊದಲು ಗೆಲುವಿನ ನಂತರ ವಿಶ್ರಾಂತಿ ತೆಗೆದುಕೊಳ್ಬೇಡ. ಯಾಕೆ ಗೊತ್ತಾ? ಎರಡನೇ ಪ್ರಯತ್ನದಲ್ಲಿ ಒಂದು ವೇಳೆ ನೀನು ಸೋತು ಹೋದರೆ ನಿನ್ನ ಮೊದಲು ಗೆಲುವು ಕೇವಲ ಅದೃಷ್ಟ ಅಂತ ಹೀಯಾಳಿಸೋದಕ್ಕೆ ಬಹಳ ಜನ ಕಾಯ್ತಾ ಇರ್ತಾರೆ. ಈ ವಿಷಯಗಳನ್ನು ನಿನ್ನ ಜೀವನದಲ್ಲಿ ಯಾರೊಂದಿಗೂ ಹಂಚಿಕೊಳ್ಳದೇ ಇದ್ರೆ ನೀನು ನಿನ್ನ ಜೀವನದಲ್ಲಿ ಯಶಸ್ವಿನ ಉತ್ತಂಗದಲ್ಲಿರುವುದು ಪಕ್ಕ. ಕೊನೆಯದಾಗಿ ಒಂದು ಮಾತು A P J Abdul Kalam ಸಾಹೇಬ್ರು ಹೇಳ್ತಾರೆ, ಯಾವಾಗ ನಿನ್ನ ಸಹಿ ಆಟೋಗ್ರಾಫ್ ಆಗಿ ಬದಲಾಗುತ್ತೋ ಅವತ್ತೇ ನೀನು ಸಕ್ಸಸ್ಫುಲ್ ವ್ಯಕ್ತಿ ಆದಂತೆ. ಇಂಥ ವಿಡಿಯೋಗಳಿಗಾಗಿ ಎನ್ ಡಿ ಮೋಟಿವೇಶನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೇ.